Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಗರ ಪ್ರದೇಶದಲ್ಲಿನ ಭೂ ವ್ಯವಹಾರ ಬಗೆಹರಿಸೋದಕ್ಕೆ ಜಾರಿಗೊಳಿಸಿರುವ ನಕ್ಷಾ ಯೋಜನೆ ಬಗ್ಗೆ ತಿಳಿಸ್ತೀನಿ. ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿರುವ ಭೂ ಸಂಪನ್ಮೂಲ ಇಲಾಖೆಯ ಉಪಕ್ರಮವಾದ ನಗರ ಜನವಸತಿ ಪ್ರದೇಶದ ರಾಷ್ಟ್ರೀಯ ಭೂಗೋಳ ಜ್ಞಾನ ಆಧಾರಿತ ಭೂ ಸಮೀಕ್ಷಾ ಭೂ ಮಾಲೀಕತ್ವದ ನಿಖರವಾದ ದಾಖಲಾತಿಯನ್ನ ರಚಿಸಲು ಮತ್ತು ನವೀಕರಿಸಲು, ಭೂ ವಿವಾದಗಳನ್ನು ಪರಿಹರಿಸಲು, ಆಸ್ತಿ ದಾಖಲೆಗಳನ್ನು ಸುಗಮಗೊಳಿಸಲು ಮತ್ತು ನಗರ ಯೋಜನೆಯನ್ನ ಹೆಚ್ಚಿಸಲು ಈ ಯೋಜನೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಈ ಯೋಜನೆ ಸಂಪೂರ್ಣ ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಯಾಗಿದ್ದು, ಅಂದಾಜು ವೆಚ್ಚ 194 ಕೋಟಿ ರೂಪಾಯಿಗಳಾಗಿವೆ. ನಕ್ಷಾ ಅಂದರೆ ನಗರ ಜನವಸತಿ ಪ್ರದೇಶದ ರಾಷ್ಟ್ರೀಯ ಭೂಗೋಳ ಜ್ಞಾನ ಆಧಾರಿತ ಭೂ ಸಮೀಕ್ಷೆ ಎಂಬುದು ಅಸ್ತಿತ್ವದಲ್ಲಿರುವ ಡಿಜಿಟಲ್ ಇಂಡಿಯಾ ಭೂ ದಾಖಲೆಗಳ ಆಧುನೀಕರಣ ಕಾರ್ಯಕ್ರಮ ಅಡಿಯಲ್ಲಿ ಭೂಗೋಳ ತಂತ್ರಜ್ಞಾನ ಆಧಾರಿತ ನಗರ ಸಮೀಕ್ಷೆ ಉಪಕ್ರಮವಾಗಿದೆ. ಇನ್ನು ಈ ಯೋಜನೆಯ ಗುರಿ ಏನು ಅನ್ನೋದನ್ನು ನೋಡೋದಾದ್ರೆ, ಆಸ್ತಿ ಮಾಲೀಕತ್ವದ ದಾಖಲಾತಿಯಲ್ಲಿ ಪಾರದರ್ಶಕತೆ, ದಕ್ಷತೆ ಮತ್ತು ನಿಖರತೆಯನ್ನು ಖಚಿತಪಡಿಸಿಕೊಳ್ಳಲು ನಗರ ಪ್ರದೇಶಗಳಲ್ಲಿ ಭೂ ದಾಖಲೆಗಳನ್ನು ರಚಿಸೋದು ಮತ್ತು ನವೀಕರಿಸೋದು. ನೋಡಲ್ ಸಚಿವಾಲಯ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಆಗಿದೆ. ಭೂ ಸಂಪನ್ಮೂಲ ಇಲಾಖೆ, ಸರ್ವೆ ಆಫ್ ಇಂಡಿಯಾ ಮತ್ತು ರಾಷ್ಟ್ರೀಯ ಮಾಹಿತಿ ಕೇಂದ್ರ ಸೇವೆಗಳ ಸಹಯೋಗದೊಂದಿಗೆ ಅನುಷ್ಠಾನವಾಗಲಿದೆ. ನಕ್ಷಾ ಭೂ ದಾಖಲೆಗಳ ನಿರ್ವಹಣೆಯೊಂದಿಗೆ ಅತ್ಯಾಧುನಿಕ ಭೌಗೋಳಿಕ ತಂತ್ರಜ್ಞಾನಗಳನ್ನು ಸಂಯೋಜಿಸುತ್ತೆ. ತಾಂತ್ರಿಕ ಪಾಲುದಾರರಾಗಿ ಕಾರ್ಯನಿರ್ವಹಿಸ್ತಾ ಇರುವ ಸರ್ವೆ ಆಫ್ ಇಂಡಿಯಾ ವೈಮಾನಿಕ ಸಮೀಕ್ಷೆಗಳನ್ನು ನಡೆಸುತ್ತೆ ಮತ್ತು ಮೂರನೇ ವ್ಯಕ್ತಿಯ ಮೂಲಕ ಭೂಪ್ರದೇಶದ ಚಿತ್ರಣವನ್ನು ಒದಗಿಸುತ್ತೆ. ಈ ಹೆಚ್ಚಿನ ನಿಖರತೆಯ ಚಿತ್ರಗಳನ್ನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರಗಳು ಕ್ಷೇತ್ರ ಸಮೀಕ್ಷೆ ಮತ್ತು ನಿವೇಶನದ ಪರಿಶೀಲನೆಗಾಗಿ ಬಳಸುತ್ತವೆ. ಇದು ಅಂತಿಮವಾಗಿ ನಗರ ಮತ್ತು ಅರೆನಗರ ಭೂ ದಾಖಲೆಗಳನ್ನು ಅಂತಿಮಗೊಳಿಸಲು ಕಾರಣವಾಗುತ್ತೆ. ಯೋಜನೆಯಡಿ ಕರ್ನಾಟಕದಲ್ಲಿ 10 ನಗರ ಸ್ಥಳೀಯ ಸಂಸ್ಥೆಗಳನ್ನು ಗುರುತಿಸಲಾಗಿದ್ದು, 370.67 ಚದುರ ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶವನ್ನು ಒಳಗೊಂಡಿದೆ. ಮೈಸೂರಿನ ಬೋಗಡಿಯಲ್ಲಿ ಯೋಜನೆಗೆ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗಿದೆ. ನಗರ ಪ್ರದೇಶಗಳಿಗೆ ನಕ್ಷಾ ಯೋಜನೆ ಯಾಕೆ ಮುಖ್ಯ ಅಂತ ನೋಡೋದಾದ್ರೆ, ನಗರ ಭೂ ವಿವಾದಗಳು ಮತ್ತು ಅಸ್ಪಷ್ಟ ಆಸ್ತಿ ದಾಖಲೆಗಳು ಭಾರತದಲ್ಲಿ ಬಹಳ ಹಿಂದಿನಿಂದಲೂ ಜಮೀನಿಗೆ ಸಂಬಂಧಿಸಿದ ವ್ಯಾಜ್ಯಗಳಿಗೆ ಹಾಗೂ ನಾನಾ ಗೊಂದಲಗಳಿಗೆ ಕಾರಣವಾಗುತ್ತೆ. ನಕ್ಷಾ ಯೋಜನೆಯು ಮಾಲೀಕತ್ವ ಮತ್ತು ಆಸ್ತಿ ಹಕ್ಕುಗಳ ಬಗ್ಗೆ ಸ್ಪಷ್ಟತೆಯನ್ನ ಒದಗಿಸೋದು, ಭೂ ಸಂಬಂಧಿತ ಸಂಘರ್ಷಗಳನ್ನು ಕಡಿಮೆ ಮಾಡೋದು, ನಗರ ನಿವಾಸಿಗಳಿಗೆ ಜೀವನ ಸುಲಭತೆಯನ್ನ ಸುಧಾರಿಸೋದು, ಭೂ ಆಡಳಿತದಲ್ಲಿ ಪಾರದರ್ಶಕತೆಯನ್ನ ಹೆಚ್ಚಿಸೋದು ಮತ್ತು ನಿಖರವಾದ ಭೂ ನಕ್ಷೆಯ ಮೂಲಕ ಸುಸ್ಥಿರ ನಗರ ಅಭಿವೃದ್ಧಿಯನ್ನ ಸುಗಮಗೊಳಿಸುವ ಗುರಿಯನ್ನ ಹೊಂದಿದೆ.
ಈ ಯೋಜನೆ ಡಿಜಿಟಲ್ ಇಂಡಿಯಾ ಭೂ ದಾಖಲೆಗಳ ಆಧುನೀಕರಣ ಕಾರ್ಯಕ್ರಮಕ್ಕೆ ಅನುಗುಣವಾಗಿದೆ. ಈ ಕಾರ್ಯಕ್ರಮಗಳಂತಹ ಪ್ರಯತ್ನಗಳಿಂದಾಗಿ ಗ್ರಾಮೀಣ ಭೂ ದಾಖಲೆಗಳು ಸುಧಾರಿಸಿದ್ರೂ ಭಾರತದ ಅನೇಕ ನಗರಗಳಲ್ಲಿ ನಗರ ಭೂ ದಾಖಲೆಗಳು ಹಾನಿಗೊಳಗಾಗಿವೆ, ಹಳೆಯದಾಗಿವೆ ಅಥವಾ ಅಪೂರ್ಣವಾಗಿ ಉಳಿದಿವೆ. ನಗರ ಪ್ರದೇಶಗಳಲ್ಲಿ ಕ್ಯಾಡಸ್ಟ್ರಲ್ ನಕ್ಷೆಯ ಕೊರತೆಯು ಪ್ರಮುಖವಾಗಿ ಭೂ ಮಾಲೀಕತ್ವದ ಪರಿಶೀಲನೆಯಲ್ಲಿ ತೊಂದರೆ, ನಗರ ಮೂಲಸೌಕರ್ಯ ಯೋಜನೆಗಳಲ್ಲಿ ವಿವಾದಗಳು ಮತ್ತು ವಿಳಂಬ, ಆಡಳಿತದಲ್ಲಿನ ಅಸಮರ್ಥತೆ ಮತ್ತು ಪುರಸಭೆಯ ಸಂಸ್ಥೆಗಳಿಗೆ ತೆರಿಗೆ ಆದಾಯದ ನಷ್ಟಕ್ಕೆ ಕಾರಣವಾಗ್ತಿದೆ. ಕರ್ನಾಟಕ ಸೇರಿದಂತೆ 26 ರಾಜ್ಯಗಳು ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳ 152 ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪ್ರಾಯೋಗಿಕವಾಗಿ ಯೋಜನೆಯನ್ನ ಪ್ರಾರಂಭ ಮಾಡಲಾಗಿದೆ. ಇನ್ನು ಮಾನದಂಡ ಏನು ನೋಡೋದಾದ್ರೆ, ಆಯ್ಕೆ ಮಾಡಿಕೊಂಡಂತಹ ನಗರ ಅಥವಾ ಪಟ್ಟಣ ಪ್ರದೇಶ 35 ಚದುರ ಕಿಲೋಮೀಟರ್ಗಿಂತ ಕಡಿಮೆ ಮತ್ತು ಜನಸಂಖ್ಯೆ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಪ್ರಾಯೋಗಿಕ ಯೋಜನೆ ಒಂದು ವರ್ಷದಲ್ಲಿ ಪೂರ್ಣವಾಗಿರಬೇಕು. 2011ರ ಜನಗಣತಿ ಪ್ರಕಾರ ಭಾರತ ದೇಶ ಒಟ್ಟು 32.87 ಲಕ್ಷ ಚದರ ಕಿಲೋಮೀಟರ್ ಭೌಗೋಳಿಕ ಪ್ರದೇಶದಲ್ಲಿ 1.02 ಲಕ್ಷ ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ 7,933 ಪಟ್ಟಣಗಳನ್ನು ಹೊಂದಿದೆ. ನಕ್ಷ 4,142.63 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಒಳಗೊಳ್ಳಲಿದೆ. ಯೋಜನೆಯ ಅಂದಾಜು ವೆಚ್ಚವನ್ನು ನೋಡೋದಾದರೆ 194 ಕೋಟಿ ರೂಪಾಯಿ. ಭಾರತ ಸರ್ಕಾರದಿಂದ ಸಂಪೂರ್ಣ ಹಣಕಾಸು ನೆರವುಗಳಾಗಿವೆ. ಭೌಗೋಳಿಕ ಮಾಹಿತಿ ವ್ಯವಸ್ಥೆಯ ವೇದಿಕೆ ಇದು ಆರಂಭದಿಂದ ಅಂತ್ಯದವರೆಗೆ ಮಾಹಿತಿ ತಂತ್ರಜ್ಞಾನ ಆಧಾರಿತ ಭೂ ದಾಖಲೆ ನಿರ್ವಹಣಾ ವ್ಯವಸ್ಥೆಯಾಗಿದೆ. ಡ್ರೋನ್ ಆಧಾರಿತ ಭೂ ಸಮೀಕ್ಷೆ, ನಿಖರವಾದ ನಕ್ಷೆಗಾಗಿ ಹೆಚ್ಚಿನ ನಿಖರತೆಯ ವೈಮಾನಿಕ ಸಮೀಕ್ಷೆಗಳನ್ನು ಕೈಗೊಳ್ಳೋದು. ಸಾರ್ವಜನಿಕ ಪ್ರವೇಶ ಸಾಧ್ಯತೆ, ಜೀವನ ಸುಲಭತೆಗಾಗಿ ನಾಗರಿಕರು ಡಿಜಿಟಲ್ ಭೂ ದಾಖಲೆಗಳನ್ನು ಸುಲಭವಾಗಿ ಪಡೆಯಲು ಅನುಕೂಲ. ನಕ್ಷಾ ಯೋಜನೆಯ ಉದ್ದೇಶಗಳ ಬಗ್ಗೆ ನೋಡೋದಾದರೆ, ನಗರ ಭೂ ದಾಖಲೆಗಳ ಆಧುನೀಕರಣ, ನಿಖರವಾದ, ನವೀಕರಿಸಿದ ಮತ್ತು ಡಿಜಿಟಲೀಕರಿಸಿದ ಭೂ ಮಾಲೀಕತ್ವ ದಾಖಲೆಗಳನ್ನು ಖಚಿತಪಡಿಸುವುದು, ನಗರ ಯೋಜನೆಯ ವಿಸ್ತರಣೆ, ಸ್ಮಾರ್ಟ್ ಸಿಟಿ ಅಭಿವೃದ್ಧಿ ಮತ್ತು ಮೂಲಸೌಕರ್ಯ ಯೋಜನೆಯನ್ನು ಸುಗಮಗೊಳಿಸುವುದು, ಭೂ ವಿವಾದಗಳ ತಡೆಗಟ್ಟುವಿಕೆ, ಸ್ಪಷ್ಟ ಪರಿಶೀಲಿಸಬಹುದಾದ ದಾಖಲೆಗಳ ಮೂಲಕ ಆಸ್ತಿ ವಿವಾದವನ್ನು ಕಡಿಮೆ ಮಾಡುವುದು, ಪಾರದರ್ಶಕತೆ, ಭೂ ದಾಖಲೆ ನಿರ್ವಹಣೆಗಾಗಿ ಭೌಗೋಳಿಕ ಮಾಹಿತಿ ವ್ಯವಸ್ಥೆಯ ಜಾಲ ಆಧಾರಿತ IT ವ್ಯವಸ್ಥೆಯನ್ನು ಸ್ಥಾಪಿಸೋದು, ಸುಸ್ಥಿರ ಅಭಿವೃದ್ಧಿಗೆ ಬೆಂಬಲ, ನಗರ ಆಡಳಿತ ಮತ್ತು ಭೂ ಸಂಪನ್ಮೂಲ ನಿರ್ವಹಣೆಯನ್ನ ಸುಧಾರಿಸೋದು ಯೋಜನೆಯ ಉದ್ದೇಶ.
ಈ ಉಪಕ್ರಮ ಭಾಗವಾಗಿ ಅಧಿಕಾರಿಗಳು ಡ್ರೋನ್ಗಳನ್ನು ಬಳಸಿಕೊಂಡು ಪ್ರತಿ ಭೂಭಾಗಗಳ ಗಡಿಯನ್ನ ಗುರುತಿಸುವ ಕ್ಯಾಡಸ್ಟ್ರಲ್ ನಕ್ಷೆಯನ್ನ ರಚಿಸಲು ಇಡೀ ನಗರದ ಸಮೀಕ್ಷೆಯನ್ನ ನಡೆಸ್ತಾರೆ. ತರುವಾಯ ರಾಜ್ಯದ ಗ್ರಾಮೀಣ ಮತ್ತು ನಗರ ಇಲಾಖೆಗಳ ಅಧಿಕಾರಿಗಳ ತಂಡವು ವೈಮಾನಿಕ ಚಿತ್ರಗಳ ನಿಖರತೆಯನ್ನ ದೃಢೀಕರಿಸಲು ಮತ್ತು ಪ್ರತಿ ಭೂಭಾಗಗಳ ಗಡಿಗಳನ್ನು ಗುರುತಿಸಲು ಮತ್ತು ಆಸ್ತಿ ಮಾಲೀಕತ್ವದ ವಿವರಗಳನ್ನು ದಾಖಲಿಸಲು, ಮಾಲೀಕತ್ವದ ದಾಖಲೆಗಳನ್ನು ಪರಿಶೀಲಿಸಲು ಕ್ಷೇತ್ರ ಸಮೀಕ್ಷೆಯನ್ನ ನಡೆಸುತ್ತೆ. ಎರಡು ರೀತಿಯ ಕ್ಯಾಮ್ರಾನ ಬಳಸಿಕೊಂಡು ವೈಮಾನಿಕ ಛಾಯಾಗ್ರಹಣ ಮಾಡಲಾಗುತ್ತೆ. ಸರಳ ಕ್ಯಾಮ್ರಾಗಳು ಮತ್ತು ಓರೆಯಾದ ಕೋನ ಕ್ಯಾಮ್ರಾ ಅಂದರೆ ಲಿಡಾರ್ ಸಂವೇದಕವನ್ನ ಹೊಂದಿರುವ 5 ಕ್ಯಾಮ್ರಾಗಳು ಬಳಸಿ ಸಮೀಕ್ಷೆಯನ್ನ ನಡೆಸಲಾಗುತ್ತೆ. ಅವುಗಳನ್ನು 5 ಸೆಂಟಿಮೀಟರ್ ರೆಸಲ್ಯೂಷನ್ ಹೊಂದಿರುವ ಡ್ರೋನ್ಗಳಲ್ಲಿ ಅಳವಡಿಸಲಾಗಿದ್ದು, ಉಪಗ್ರಹ ಚಿತ್ರಣಕ್ಕಿಂತ ಹೆಚ್ಚು ತೀಕ್ಷ್ಣವಾಗಿದೆ. ನಕ್ಷಾ ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋದಾದ್ರೆ, ಯೋಜನೆಗೆ ನೇರವಾಗಿ ಅರ್ಜಿ ಸಲ್ಲಿಸುವ ಅವಕಾಶ ಇಲ್ಲ. ಇದು ನಗರ ಭೂ ದಾಖಲೆಗಳ ಆಧುನೀಕರಣಕ್ಕೆ ಪೂರಕ ಯೋಜನೆಯಾಗಿದೆ. ಯೋಜನೆಯ ಪ್ರಯೋಜನ ಪಡೆಯೋದಕ್ಕೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಭೂ ಮಾಲೀಕರಾದ ರಾಜ್ಯದ ನಿವಾಸಿಗಳು ಭೂ ನಕ್ಷೆ ಹಾಗೂ ಭೂಮಿಗೆ ಸಂಬಂಧಿತ ಇತರ ದಾಖಲೆಗಳಿಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಉದಾಹರಣೆಗೆ ಭೂಮಿ ಪೋರ್ಟಲ್, ಭೂ ದಾಖಲೆಗಳಿಗಾಗಿ ಭೂಮಿ ಪೋರ್ಟಲ್ ಅನ್ನು ಬಳಸಬಹುದು. ಇದರಲ್ಲಿ RTCಗಳು ಮತ್ತು ನಕ್ಷೆಗಳು ಸೇರಿವೆ. ರಾಜ್ಯ ನಿರ್ದಿಷ್ಟ ವೆಬ್ಸೈಟ್ಗಳು. ಪ್ರತಿಯೊಂದು ರಾಜ್ಯವು ಸಾಮಾನ್ಯವಾಗಿ ಭೂ ದಾಖಲೆಗಳು ಮತ್ತು ನಕ್ಷೆಗಳಿಗಾಗಿ ಮೀಸಲಾದ ವೆಬ್ಸೈಟ್ ಅನ್ನು ಹೊಂದಿರುತ್ತೆ. ಈ ಜಾಲತಾಣಗಳ ಮೂಲಕ ನಿಮ್ಮ ಆಸ್ತಿಯ ನಕ್ಷೆಯನ್ನ ಪಡೆಯಬಹುದು. ಪ್ರಾಯೋಗಿಕ ಹಂತದ ನಂತರ ನಕ್ಷಾ ದೇಶಾದ್ಯಂತ 4912 ನಗರ ಸ್ಥಳೀಯ ಸಂಸ್ಥೆಗಳಿಗೆ ವಿಸ್ತರಿಸಲಾಗುತ್ತೆ. ಈ ಉಪಕ್ರಮವು ರಾಷ್ಟ್ರೀಯ ಜಿಯೋಸ್ಪೇಷಿಯಲ್ ಮಿಷನ್ಗೆ ಕೊಡುಗೆ ನೀಡುತ್ತೆ ಮತ್ತು ನಗರ ಯೋಜನೆ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಭೂ ದಾಖಲೆ ಆಧುನೀಕರಣವನ್ನು ಬೆಂಬಲಿಸುತ್ತೆ. ಈ ಯೋಜನೆಯಿಂದ ಸಮಗ್ರ ಡಿಜಿಟಲ್ ಭೂ ದಾಖಲೆಗಳು, ಭೂ ವಿವಾದ ಇಳಿಕೆಯಾಗಲಿದೆ, ನಗರ ಯೋಜನೆಗಳಿಗೆ ಪೂರಕವಾಗಲಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.